ಲೇ, ನಾನೇ ಕ್ರಾಂತಿ ವೀರನೆಂದು ಹೇಳುವ ಭ್ರಾಂತಿ ವೀರ ನೀನು. ಸುಮ್ಮನೆ ಏತಕ್ಕಾಗಿ ಬಂದೆ ಈ ಆಗರ್ಭ ಶ್ರೀಮಂತನ ಕೋಟೆಗೆ ಎಂಬುದು ಮೊದಲು ಹೇಳು ಮಗನೇ.
ಏ ಸಾಹುಕಾರ, ನಿನ್ನೆ ನಿನ್ನ ಹಾಳುಗಳು ನನ್ನ ಹೊಲದಲ್ಲಿ ಹಸುಗಳನ್ನು ಬಿಟ್ಟು ಫಸಲನ್ನು ನಾಶ ಮಾಡಿದರ ಫಸಲಿನ ಪರಿಹಾರ ಕೇಳಲು ಬಂದಿದ್ದೇನೆ.
ಫಸಲಿನ ಪರಿಹಾರ ಲೇ ವೀರ, ಫಸಲಿನ ಪರಿಹಾರ ಒದಗಿಸಿಕೊಡೋಕೆ ನಾನೇನು ಸರ್ಕಾರ ನೀನು ಲೇ ಮಗನೇ. ಸುಮ್ಮನೆ ಮನೆಗೆ ಹೋಗಿ ಸರ್ಕಾರಕ್ಕೆ ಪತ್ರ ಬರೆದು ಬೆಳೆಯ ಪರಿಹಾರ ಪಡೆದುಕೊ ಹೋಗು ಮಗನೇ.
ಲೇ ಅಧಿಪತಿ, ಸಿಕ್ಕ ಸಿಕ್ಕವರೊಂದಿಗೆ ಹೋಗಿ ಪರಿಹಾರ ಕೇಳುವ ವ್ಯಕ್ತಿಯಲ್ಲ ಈ ವೀರ. ನೋಡು, ಇದು ನನಗೆ ನಿನಗೆ ಸಂಬಂಧಪಟ್ಟ ವಿಷಯ. ಮೇಲಾಗಿ ನಿನ್ನೆ ನಿನ್ನ ಹಾಳುಗಳ ಫಸಲನ್ನು ನಾಶ ಮಾಡಿದರ ಅದಕ್ಕೆ ನನಗೆ ಕೊಡುವ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ
ಇಲ್ಲದಿದ್ದರೆ ಲೇ ವೀರ, ಇಲ್ಲದಿದ್ದರೆ ಏನು ಕಿತ್ತುಕೊಳ್ಳುವೆ ಮಗನೇ?
ಈ ನನ್ನ ಗಂಡು ಗಡಲುವಂತಿಗೆ ನಿನ್ನ ದೇಹವನ್ನು ಚಿತ್ರ ವಿಚಿತ್ರ ಮಾಡ ನನ್ನ ಪರಿಸಿಗೆ ರಕ್ತಾಭಿಷೇಕ ಮಾಡುವೆ.
ರಕ್ತಾಭಿಷೇಕ. ಲೇ ಮಗನೇ ವೀರ, ನೀನು ರಕ್ತಾಭಿಷೇಕ ಮಾಡುವವರಿಗೆ ನೋಡಿಕೊಂಡು ಇರೋಕೆ ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ನಿಮ್ಮಂತ ವೀರ ಸುರ ರಕ್ತವನ್ನು ನೀರಿನಂತೆ ಕುಡಿಯುವ ನರಭಕ್ಷಕ ಈ ಅಧಿಪತಿ.
ಲೇ ನರಭಕ್ಷಕ, ನಿಮ್ಮಂತಕ್ಕೂ ನರಭಕ್ಷಕರನ್ನು ಸಿಕ್ಕನ ಅರಿವು ತಿನ್ನಲು ಬಂದಿರುವ ಈ ವೀರ ಹಸಿದ ಹುಲಿ.
ಹಸಿದ ಹುಲಿ. ಲೇ ವೀರ, ಅದೆಷ್ಟೋ ನಿನ್ನಂತ ಹಸಿದ ಹುಲಿಗಳು ನನ್ನ ಹೆಸರು ಕೇಳಿ ತಮ್ಮ ಉಸಿರೇ ನಿಂತುಕೊಂಡು ಹೋಗಿವೆ. ಲೇ ವೀರ, ಅದರಂತೆ ನೀನು ನನ್ನೊಂದಿಗೆ ಎದುರಾಡಲು ಬಂದರೆ ಸತ್ತು ಹೋಗುತ್ತೀಯ ಮಗನೇ ಈ ನನ್ನ ಕಪಿ ಮುಷ್ಟಿಯಲ್ಲಿ.
ಲೇ ಕಪಿ ಮುಷ್ಟಿಯಲ್ಲಿ ಸತ್ತು ಹೋಗಲು ನಾನೇನು ಚಂಡನಲ್ಲೇ? ನಿಮ್ಮಂತ ಬಂಡರನ್ನು ಚೆಂಡಾಡಲು ಪೂರ್ಣ ಪ್ರಚಂಡ ಈ ವೀರಾದಿ ವೀರ.
ಉಂಡ ಪ್ರಚಂಡ.
ಏಯ್! ನಾನೇ ಪುಂಡ ಪ್ರಚಂಡನೆಂದು ಹೇಳಾಡುವ ದಡ್ಡರನ್ನು ನನ್ನ ಶೇಡಿನ ಕಿಳಿಗೆ ಸಿಕ್ಕು ನದಿಗೆ ಹೋಗಿದ್ದಾರೆ. ಬಟ್ ದುಡ್ಡು ಕೊಟ್ಟು ನನ್ನ ಕಾಲಡಿಲಿ ಬಿದ್ದು ಒದ್ದಾಡಿಸಿದರೆ ನಾನು ಕೊಡುತ್ತಿರುವ ಕಷ್ಟ ಸಹಿಸಿಕೊಂಡು ಏ ವೀರ, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು ಮಗನೇ.
ಅಧಿಪತಿ, ಎದರಿ ಹೊರಟು ಹೋಗಲ್ಲ ಬಂದಿರಲೇ. ನಾನೇನು ಷಂಡನಲ್ಲ. ನಿನ್ನ ದುಷ್ಟ ದರ್ಪಕ್ಕೆ ನಾನೊಂದು ಕೆರೆಯ ಕಾಳಿಂಗ ಸರ್ಪವಾಗಿ ಕಚ್ಚಿಕೊಳ್ಳಲ ಬಂದಿದ್ದೇನೆ ಈ ದರಗೆ.
ಸರ್ಪ, ಕಾಳಿಂಗ ಸರ್ಪ. ವೀರ, ನೀನು ಕಾಳಿಂಗ ಸರ್ಪವಾಗಿ ಕಚ್ಚಲು ಬಂದರೆ ನಾ ಕರೆ ಬಿಚ್ಚಿದ ಗರುಡನಾಗಿ ನನ್ನ ಕಾಲಡಿಯಲ್ಲಿ ಮುಗಿಲಿದೆತ್ತರ ಎತ್ತೊಯ್ದು ನಿನ್ನ ಕಟ ಉರುಳಿಸಿ ಬಿಡುವ ಮಗನೇ, ಎತ್ತರ.
ಲೇ ಎಚ್ಚರ ಹೇಳುವ ಹುಚ್ಚು ನಾಯಿ ನನ್ನ ಮಗನೇ, ಹೆಚ್ಚಿಗೆ ಬಾಲ ಬಿಚ್ಚಿದರೆ ನನ್ನ ಪ್ರಚಂಡ ಕೊಡಲಿಯಿಂದ ನಿನ್ನ ಕೆರೆ ಬುಡಿ ಮುಚ್ಚಲು ಗಂಡು ಗಚ್ಚ ಹಾಕಿ ನಿಂತಿದ್ದಾನೆ ಈ ಈ ಪುಣ್ಯ ಪ್ರಪಂಚದಲ್ಲಿ ಈ ವೀರಾದಿ ವೀರ.
ಗಂಡುಗಚ್ಚೆ. ಏಯ್! ಏಯ್! ಸುತ್ತು ಸಾವಿರ ಹಳ್ಳಿಗೆ ಸರದಾರ ನೆನೆಸಿಕೊಂಡಿರುವ ಈ ಅಧಿಪತಿಗೆ ಮಗನೇ ಎಂದು ಮಾತನಾಡಿದೆಯಲ್ಲ ಲೇ ವೀರ, ಸುಮ್ಮನೆ ಹೋದರೆ ಸರಿ ಮಗನೇ, ಇಲ್ಲವಾದರೆ ಇದೇ ನನ್ನ ಏಳು ಬಾರಿನ ಬಂದೂಕದಿಂದ ನಿನ್ನನ್ನು ತುಂಡರಿಸಿ ಚೆಲ್ಲುತ್ತೇನೆ, ಎತ್ತರ ಮಗನೇ.
ಲೇ ಪತಿ, ಈ ನನ್ನ ತೂಕಾನಿ ಬದುಕವನ್ನ ನಾನು ಬಾಲಕನಿದ್ದಾಗಲ ಆಟದ ಗೊಂಬೆಯನ್ನು ಮಾಡಿಕೊಂಡು ಬೆಳೆದ ಮಹಾಚತುರಾನನು. ಹೀಗಿರುವಾಗ ನನಗೆ ಅವನ ಕಲೆ ನಿನ್ನ ಡಮ್ಮಿ ಬಂದೂಕ ನೋಡು. ಸುಮ್ಮನೆ ನನಗೆ ಕೊಡುವ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಇಲ್ಲದಿದ್ದರೆ ನಿನ್ನ ಹೊಲದಲ್ಲಿರುವ ಬೆಳೆಯನ್ನು ನಾನೇ ರಾಶಿ ಮಾಡಿ ಹೊತ್ತು ಒಯ್ಯುತ್ತೇನೆ ಮನೆಗೆ. ನಿನ್ನ ಗಂಡುತನದ ತಾಕತ್ತಿದ್ದರೆ ಬಂದು ನನ್ನನ್ನ.
ಲೇ ಕೆಟ್ಟ ಸೂಳೆಯ ಮಗನೇ, ಇಡೀ ಮಾನವ ಕುಲಕ್ಕೆ ತಂದೆ ಎಂದು ಪ್ರಖ್ಯಾತ ಪಡೆದ ಈ ಅಧಿಪತಿಗೆ ಮಗನೇ ಎಂದು ಮಾತನಾಡಿದೆಯಲ್ಲ ಲೇ ವೀರ, ಮರು ಮಾತನಾಡದೆ ಮರ್ಯಾದೆಯಿಂದ ಮನೆಗೆ ಹೊರಟು ಹೋಗು ಮಗನೇ. ನಾನೇ ವೀರ ಸೂರನೆಂದು ಹಾರಾಡಲು ಬಂದರೆ ಹರ ಎನಿಸಿ ಹರಿಶ್ಚಂದ್ರ ಘಾಟಿಗೆ ಕಳಿಸಿಬಿಡುವನು ಮಗನೇ ಈ ಅವಧೂತ ಅಧಿಪತಿ.
ಲೇ ಪತಿ, ಹೆಚ್ಚಿಸಿದೆ ನನ್ನ ಸೇಡಿನ ಕ್ರಾಂತಿ. ತಪ್ಪಾಗಿದ್ದನ್ನು ಒಪ್ಪದಿದ್ದರೆ ಮಾಡುವೆ ನಿನ್ನ ತಿಥಿ. ಇದೇ ಇದೇ ಈ ಬಹದ್ದೂರ್ ಭೂಪತಿ. ಬರ್ತೀನಿ ಲೇ ಕೋತಿ.
ಅವಮಾನ ಈ ಅಧಿಪತಿಗೆ ಅಡಿ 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 ಅಡಿಗೂ ಅವಮಾನ. ಲೇ ಮಗನ ವೀರ, ಮಲಗಿದ ಮೃಗವನ್ನು ತಟ್ಟಿ ಎಬ್ಬಿಸಿ ಅರಗಾಯಿ ಮಾಡಿಬಿಟ್ಟೆಯ ಮಗನೇ. ನನ್ನ ಅಗ್ನಿ ಅಂಚಿನಲ್ಲಿ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಆ ಭಸ್ಮ ನನಗೆ ಅನ್ನ ಹನಿಗೆ ಧರಿಸಾಚಿಟ್ಟರೆ ನನ್ನ ಹೆಸರು ಸೂರ ಸುರ ಸುಂದರ ಬಾಳೆಗಾರನೇ ಅಲ್ಲ ಮಗನೇ.